ತುಂಬ ಬೋರ್ ಹೊಡಿತಿದೆ. ಯಾವ ಫ್ರೆಂಡ್ಸು ಸಿಗ್ತಿಲ್ಲ ಇವತ್ತು. ಏನು ಮಾಡೋದು? ಒಂದ್ಸಲ ಫೋನ್ ನೋಡೋಣ. ಛೇ, ಯಾವುದು ಮೆಸೇಜೇ ಬಂದಿಲ್ಲ. ಏನು ಮಾಡೋದು? ಛೇ, ವಾ, ತುಂಬ ಶೆಕೆ ಅಂತ ಅನ್ನಿಸ್ತಾ ಇದೆ. ಮಲ್ಕೊಳ್ಳೋಣ, ಇನ್ನೇನು ಮಾಡೋಕ್ಕಾಗುತ್ತೆ? ನೋಡೋಣ, ಯಾರಿಗಾದ್ರೂ ಮೆಸೇಜ್ ಮಾಡೋಣ. ಯಾರಿಗೆ ಮಾಡಲಿ, ಯಾರಿಗೆ ಮಾಡಲಿ, ಯಾರಿಗೆ ಮಾಡಲಿ? ಯಾರಿಗೂ ಬೇಡ ಅನ್ನಿಸ್ತದೆ. ಬೇಡಪ್ಪ, ಸುಮ್ಮನೆ ಮಲ್ಕೊಂಬಿಡೋಣ. ಅಯ್ಯೋ.
ಇವತ್ತೇನಾಯ್ತು? ಒಂದು ಫೋನು ಬಂದಿಲ್ವಲ್ಲ, ಯಾಕೆ? 9731. Okay okay, ಕಾಲು ಕನೆಕ್ಟ್ ಆಗ್ತಾ ಇದೆ, ರಿಂಗ್ ಆಗ್ತಾ ಇದೆ.
ಯಾರಪ್ಪ ಇದು ಇಷ್ಟೊತ್ತಲ್ಲಿ? ಕಟ್ಟಾಯ್ತು.
ಅಯ್ಯೋ, ಯಾರೋ ಬೇರೆಯವ್ರಿಗೆ ಮಾಡ್ದಂಗಿದೆ, ರಾಂಗ್ ನಂಬರ್. ಇಷ್ಟೊತ್ತಿನಲ್ಲಿ ಕಾಲ್ ಮಾಡಿದ್ದೀನಲ್ಲ, ಹಾಯ್ ಅಂತ ಮೆಸೇಜ್ ಮಾಡೋಣ ಬಿಡಿ.
ಯಾರಿದು ಹಾಯ್ ಅಂತ ಕಳಿಸಿದ್ದಾರೆ? ನೋಡೋಣ, ರಿಪ್ಲೈ ಮಾಡೋಣ. Hi, who are you? My name is Pankaja. Who is this Pankaj? Type ಆಗ್ತಾ ಇದೆ. I am Pinky at Pankaja. ಯಾರಿದು? It's okay, ನಾನು ನಿಮ್ಮನ್ನು ಪಿಂಕಿ ಅಂತ ಕರಿಬೋದಾ? ನೋಡಿದಾನೆ, ಟೈಪಿಂಗ್ ಆಗ್ತಾ ಇದೆ.
Okay, your choice.
Okay Pinky.
What is your name?
My name Ankita.
Okay, cute baby. ಅಂಕಿತನ ಹೆಸರು ತುಂಬ ಚೆನ್ನಾಗಿದೆ ರೀ. ನಿಮ್ದೊಂದು ಫೋಟೋ ಕಳಿಸ್ತೀರಾ? ನಾನು ನಿಮ್ಮನ್ನು ನೋಡ್ಬೇಕು ಅನ್ನಿಸ್ತಾ ಇದೆ.
ಏನಪ್ಪ ಇದು, ಫೋಟೋ ಕೇಳ್ತಾ ಇದ್ದಾರೆ. ಹ್ಞೂ, ಫಸ್ಟು ನಂಬರ್ ಸೇವ್ ಮಾಡಿಕೊಂಡು UDP check ಮಾಡೋಣ. ಪಿಂಕಿ. ಅರೆ, ಏನಿದು, ಫೋಟೋನೇ ಹಾಕಿಲ್ಲ. ಫಸ್ಟ್ ನಿಮ್ಮ ಫೋಟೋ ಕಳಿಸ್ಕೊಡಿ.
ನನ್ನ ಮುಸುಡಿನೇ ಒಪ್ಕೊಂತಾಳ? ಬೇಡಪ್ಪ, ಚಾನ್ಸ್ ತಗೊಳೋದು ಬೇಡ. ನನ್ನ ಫ್ರೆಂಡ್ ಫೋಟೋನ ಕಳಿಸ್ಬಿಡೋಣ.
ಚೆನ್ನಾಗೇ ಇದ್ದಾನಲ್ಲ.
ನನ್ನ ಫೋಟೋ ನೋಡಿದ್ರಲ್ವಾ, ನಿಮ್ದೊಂದು ಫೋಟೋ ಕಳಿಸಿ ಪ್ಲೀಸ್.
ನನ್ನ ಫೋಟೋ ಕಳ್ಸೋದು ಬೇಡ, ನನ್ನ ಫ್ರೆಂಡ್ ಫೋಟೋ ಕಳ್ಸೋಣ.
ವಾವ್, ಏನಿದ್ದಾಳೆ ಮಗ, ಸಖತ್ತಾಗವಳೆ. ನಾಳೆ ನೀವು ಫ್ರೀ ಇದ್ರೆ ಸಿಗ್ಬೋದಾ?
ಸರಿ ಆಯಿತು, ಸಿಗೋಣ. ನನ್ನ ಏರಿಯಾದಲ್ಲಿ ಒಂದು ಪಾರ್ಕ್ ಇದೆ, ಅಲ್ಲಿ ಸಿಗೋಣ. ನಾನು ಲೊಕೇಶನ್ ಕಳಿಸ್ತೀನಿ.
Thank you. Okay.
Okay, good night. ಹಾಂ, ಅಯ್ಯೋ, ಟೈಮ್ ಆಯ್ತಲ್ಲ, ಟೈಮ್ ಆಯ್ತು.
ಲೊಕೇಶನ್ ಇದೆ, ಕರೆಕ್ಟಾಗಿದೆ. ಇಷ್ಟೊತ್ತಾದರೂ ಬಂದಿಲ್ವಲ್ಲ, ಬರ್ತಾಳ ಇಲ್ವಾ? ಓಕೆ, ಯಾವುದೊಂದಕ್ಕೂ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ನೋಡೋಣ. ಯಾವುದೊಂದಕ್ಕೂ ಮೆಸೇಜ್ ಮಾಡಿ ನೋಡೋಣವಾ?
ಏನಿದು, ಇಷ್ಟೊತ್ತಾದರೂ ಬಂದಿಲ್ವಲ್ಲ? ಲೊಕೇಶನ್ ಇದೇ ಕಳಿಸಿದ್ದೀನಿ, ಒಂದ್ಸಲ ಫೋನ್ ಮಾಡಿ ನೋಡೋಣ. ಏನು ಮಾಡೋದು? ಒಂದ್ಸಲ ಫೋನ್ ಮಾಡೋಣ. ಛೇ, ಸ್ವಿಚ್ ಆಫ್ ಆಗೋಯ್ತು. ಇಲ್ಲಿ ಯಾರೋ ಕೂತಿದ್ದಾರೆ, ಇವ್ರನ್ನ ಫೋನ್ ಕೇಳೋಣ. ರೀ, ಹಲೋ, ಎಕ್ಸ್ಕ್ಯೂಸ್ ಮೀ, ನನ್ನ ಫೋನ್ ಸ್ವಿಚ್ ಆಫ್ ಆಗಿದೆ, ನಿಮ್ಮ ಫೋನ್ ಕೊಡ್ತೀರಾ? ಒಂದು ಫೋನ್ ಮಾಡಬೇಕು.
ಇದ್ಯಾವುದು ಗುರು ಫಿಗರು? ಸರಿ, ತಗೊಳ್ಳಿ.
974. ಛೇ, ಫೋನೇ ಕನೆಕ್ಟ್ ಆಗ್ತಿಲ್ವಲ್ಲ, ಏನು ಮಾಡೋದು? ಏನಪ್ಪ ಮಾಡೋದು ಇವಾಗ? ಅಯ್ಯೋ, ಫೋನ್ ಬೇರೆ ಸ್ವಿಚ್ ಆಫ್ ಆಗಿದೆ ಅಂತ ಅನಿಸ್ತಿದೆ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಬಿಸಿಲು ಬೇರೆ ಜಾಸ್ತಿ ಆಗ್ತಾ ಇದೆ.
ಯಾಕ್ರಿ ತುಂಬ ಹೊತ್ತಿಂದ ತುಂಬ ಟೆನ್ಷನಲ್ಲಿದ್ದೀರಾ? ಯಾಕೆ ಫೋನ್ ಕನೆಕ್ಟ್ ಆಗ್ತಾ ಇಲ್ವಾ?
ಏನೂ ಇಲ್ಲ ಬಿಡಿ, ಅದೆಲ್ಲ ನಿಮ್ಗೆ ಯಾಕೆ? ನಿಮ್ಮ ಕೆಲಸ ಎಷ್ಟಿದೆಯೋ ಅಷ್ಟು ನೋಡ್ಕೊಳ್ಳಿ.
ನನ್ನ ಕೆಲಸನ ಎಲ್ಲ ಮೋಸ, ಹೇಳೋದೊಂದು ಮಾಡೋದೊಂದು. ಈ ಜಗತ್ತಲ್ಲಿ ಯಾರನ್ನ ನಂಬೇಕೋ ಯಾರನ್ನ ಬಿಡಬೇಕೋ ಒಂದು ಗೊತ್ತಾಗಲ್ಲ.
ಯಾಕ್ರಿ, ಏನಾಯ್ತು? ಏನೇನೋ ಮಾತಾಡ್ತಾ ಇದ್ದೀರಾ?
ನಾನು ನನ್ನ ಲವರ್ನ ಮೀಟ್ ಮಾಡೋಣ ಅಂತ ಈ ಜಾಗಕ್ಕೆ ಬಂದೆ, ಇದೇ ಜಾಗಕ್ಕೆ ಬರ್ತೀನಿ ಅಂತ ಹೇಳಿದ್ಲು.
ಯಾರ್ರೀ ನಿಮ್ ಲವ್ವರು?
ಯಾರು ಅಂತ ತೋರ್ಸಿದ್ರೆ ನೀವು ಹುಡ್ಕೊಡ್ತೀರಾ? ಕೊಡಿ ಫೋನು, ತೋರಿಸ್ತೀನಿ. ಯಾರಂತ ತೋರಿಸಿದ್ರೆ ಈ ಹುಡುಗಿ ಹುಡುಕ್ ಕೊಡ್ತಾಳ?
ಇವಳೆ ನೋಡಿ, ಅಂಕಿತಾ ಅಂತ.
ರೀ, ಅವಳು ತುಂಬ ಚೆನ್ನಾಗಿದೆ, ಆದರೆ ನೀವೇ ಚೆನ್ನಾಗಿಲ್ಲ. ಅವಳಿಗೂ ನಿಮಗೂ ಜೋಡಿನೇ ಅಲ್ಲ. ಇವಳು ನಿಮಗೆ ಸೂಟಬಲ್ಲೇ ಅಲ್ಲ. ಆದರೂ ನಿಮ್ಮ ಲವ್ಗೆ ಆಲ್ the best.
ರೀ, ಹೋಗ್ರಿ, ನಾನ್ ಚೆನ್ನಾಗಿಲ್ವಾ? ನನಗೇನ್ರಿ ಆಗಿದೆ?
ಛೇ, ಬರೀ ಮೋಸ. ನನಗೆ ಮೋಸ ಮಾಡ್ದ ಅವನು. ಇರು, ಅವನು ಮಾಡ್ತೀನಿ. ಏಯ್ ಬಾಂಡ್ಲಿ, ನೀನ್ ತುಂಬಾ ಮೋಸಗಾರ ಕಣೋ.
ಏಯ್, ನಾನ್ಯಾಕೆ ಮೋಸಗಾರ? ನೀನು ಮೋಸಗಾತಿ. ಬರ್ತೀನಿ ಅಂತ ಹೇಳಿ ಮನ್ಸಿಗೆ ನೋವು ಕೊಟ್ಟು ಕಾಯಿಸಿದೀಯ.
ಏಯ್, ನಿನ್ ಫೋಟೋ ಕಳ್ಸು ಅಂತ ಅಂದ್ರೆ ಬೇರೆ ಯಾರ್ದೋ ಫೋಟೋ ಕಳ್ಸಿ ಯಾಮಾರಿಸ್ತೀಯ. ನೀನ್ ಕಣೋ ಮೋಸಗಾರ.
ಏಯ್, ನಾನ್ ಬೇರೆ ಫೋಟೋ ಕಳಿಸಿದ್ದೀನಿ ಅಂತ ನಿಂಗೆ ಹೆಂಗೆ ಗೊತ್ತಾಯ್ತು?
ಏಯ್, ನೀನ್ ಯಾರು ಏನು ಎತ್ತ ಅಂತ ನಾನು ನೋಡ್ಕೊಂಡು ಮಾತಾಡ್ಸ್ಕೊಂಡ್ ಬಂದೆ ಅಲ್ವಾ?
ಓಹೋ, ಆವಾಗ್ಲೇ ಬಂದು ನನ್ನ ಹತ್ರ ಮೊಬೈಲ್ ಇಸ್ಕೊಂಡಿದ್ದಲ್ಲ, ಅವಳ ನೀನು?
ಆ, ಅವಳೇ ನಾನು.
ಓಹೋ, ನೀನೇನ್ ಸಾಚಾನಾ? ನೀನು ಬೇರೆಯವ್ರದ್ದು ಯಾರ್ದೋ ಫೋಟೋ ಕಳಿಸಿ ನನ್ನೇ ಯಾಮಾರ್ಸಿದೀಯ ತಾನೆ? ನಾನ್ ಚೆನ್ನಾಗಿಲ್ಲ ಅಂತ ಹೇಳ್ದಲ್ಲ, ನೀನೇನ್ ಚೆನ್ನಾಗಿದ್ದೀ ಏನು? ನಿನ್ ಮೂತಿನ ಒಂದ್ಸಲ ಕನ್ನಡಿಯಲ್ಲಿ ನೋಡ್ಕೊ.
ಏ, ನನಗ್ ನಾನು ಚೆನ್ನಾಗೇ ಇದ್ದೀನಿ, ಮುಚ್ಕೊಂಡು ಫೋನ್ ಕಟ್ ಮಾಡೋ.
ಛೇ, ಏನೋ ಮಾಡಕ್ಕೋಗಿ ಏನೋ ಆಯ್ತು.
ಅಂಕಿ, ಏ ಅಂಕಿ, ಯಾಕೆ ಅಳ್ತಾ ಇದ್ಯಾ? ಏನಾಯ್ತೆ?
ಒಬ್ರಿಗೆ ನನ್ನ ಫೋಟೋ ಕಳ್ಸಕ್ಕೋಗಿ ನಿನ್ ಫೋಟೋ ಕಳ್ಸಿ ಎಡವಟ್ ಆಗೋಯ್ತು ಕಣೆ ಕಾವ್ಯ.
ಅಯ್ಯೋ, ಅಷ್ಟೇನಾ? ತಲೆ ಕೆಡ್ಸ್ಕೋಬೇಡ ಬಿಡು. ಅವನ್ ನಿನ್ಗೆ ಇಷ್ಟನಾ?
ಅವ್ನು ನೋಡಕ್ಕೆ ಸ್ವಲ್ಪನೂ ಚೆನ್ನಾಗಿಲ್ಲ ಕಣೆ, ಆದ್ರೂ ಅವನು ಒಳ್ಳೆಯವನು ಅಂತ ಅನ್ಸತ್ತೆ.
ಏನಂದೆ ಏನಂದೆ? ಇನ್ನೊಂದ್ಸರಿ ಹೇಳು. ಹೌದಿಲ್ವಾ? ನೀನೇ ಹೇಳ್ದೆ ಅಲ್ವಾ, ಒಬ್ಬ ವ್ಯಕ್ತಿಗೆ ನಿಜವಾದ ಪ್ರೀತಿಗೆ ಬಾಹ್ಯ ಸೌಂದರ್ಯ ಮುಖ್ಯ ಅಲ್ಲ ಕಣೆ, ಆಂತರಿಕ ಸೌಂದರ್ಯ ಮುಖ್ಯ. ನೀನ್ ಹೇಳ್ದಾಗೆ ಅವನ್ಗೆ ಒಳ್ಳೆ ಮನಸ್ಸಿದೆ ಅಂತ ಹೇಳಿದೀಯಲ್ಲ, ಮೊದಲು ಹೋಗು, ತಡ ಮಾಡ್ಬೇಡ. ಮೊದಲು ಹೋಗಿ ಅವನ್ನ ಕ್ಷಮಿಸಿ ಒಂದಾಗು. ನಿಮ್ ಪ್ರೀತಿಗೆ ಜೈವಾಗ್ಲಿ ಕಣೆ, ಆಲ್ the best.
ಹೌದಾ, ಹಂಗಂತ್ಯಾ? ಸರಿ ಕಣೆ ಕಾವ್ಯ, thank you. ಹಂಗಾದ್ರೆ ನಾನು ಇವಾಗಲೇ ಹೋಗ್ತೀನಿ.
ಏಯ್!
ಛೀ, ಈ ಲವ್ ವಿಚಾರದಲ್ಲಿ ತಮಾಷೆನೆ ಮಾಡಬಾರ್ದು.
ಈ ಲವ್ ಅನ್ನೋ ಪದಕ್ಕೆ ತುಂಬಾನೇ ಅರ್ಥ ಇದೆ. ಲವ್ ಅಂದ್ರೆ ಕೇವಲ ಕ್ಷಣಿಕ ಅಲ್ಲ, ಜೀವನ ಪೂರ್ತಿ ಇರೋವರೆಗೂ ಲವ್ ಇರಬೇಕು. ಯಾರು ನಂತರ ನೀವು ತಪ್ಪು ಮಾಡಬೇಡ್ರಿ.
ಸಾಮಾಜಿಕ ಜಾಲತಾಣಗಳಿಂದ ಒಬ್ಬರನ್ನೊಬ್ಬರು ನೋಡದೇ ಪ್ರೀತಿಸುವುದು ತಪ್ಪು. ಏಕೆಂದರೆ ನೇರವಾಗಿ ನೋಡಿ ಮಾಡಿದ ಪ್ರೀತಿಯೇ ಹುಸಿಯಾಗಿರುವಾಗ ಇನ್ನು ಸಾಮಾಜಿಕ ಜಾಲತಾಣಗಳಿಂದ ಪ್ರೀತಿಸಿದ ಪ್ರೀತಿ ಹಸಿರಾಗುವುದೇ? ನೀವೇ ಯೋಚಿಸಿ.